ನೋಡಿ, ಇದು ಮಸಾಲಪುರಿ ಅಂಥೇಳಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟ್ ಆಗುತ್ತೆ. ಅದು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ ಮತ್ತೆ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಆಗೋಷ್ಟು ಅಷ್ಟೇ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರಲ್ಲ ನೋಡಿಬಿಟ್ಟು ಪುರಿಗೆ ತೊಗೊಳ್ಳಿ. ಇದೇನಿಲ್ಲರಿ, ನಾವು ಪುರಿ ಹೇಗೆ ಮಾಡ್ತೀವಲ್ಲ ಅದೇ ಥರನೇ ಮಾಡೋದು, ಆದರೆ ಎಷ್ಟು ಟೇಸ್ಟ್ ಆಗುತ್ತೆ ಅಂತ ನೀವೇ ನೋಡ್ರಿ, ಬೇಕಾದ್ರೆ ಒಂದ್ಸಲ ಟ್ರೈ ಮಾಡಿರಿ. ಬನ್ನಿ ಈಗ ಅದಕ್ಕೆ ನಾನು ಮಸಾಲ ಪುರಿಗೆ ಏನೇನು ಸಾಮಾನು ಹಾಕ್ತೀನಿ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ನಾನು ಸ್ವಲ್ಪ ಹಸೆ ಖಾರನ ಮಿಕ್ಸಿಗೆ ಹಾಕಿಬಿಟ್ಟು ತೊಗೊತಾ ಇದ್ದೀನಿ. ನೋಡಿ, ಇದಕ್ಕೇನು ಮಿಕ್ಸ್ ಮಾಡಿಲ್ಲ ನಾನು, ಬರೀ ಹಸಿಮೆಣ್ಸಿನ್ಕಾಯಿ ಅಷ್ಟೇ ನಾನು ಸ್ವಲ್ಪನೇ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಆಮೇಲೆ ಸ್ವಲ್ಪ ಅಜ್ವಾನನ್ನು ಹಾಕ್ತಾಯಿದ್ದೀನಿ. ನೋಡಿ, ಅಜ್ವಾನ್ ಕಾಳು ಅಂತ ಇರುತ್ತಲ್ಲ ನೋಡಿ, ಇಷ್ಟೇ ಹಾಕಿದರೆ ಸಾಕು ಫ್ರೆಂಡ್ಸ್. ಯಾರೆಲ್ಲ ಪುರಿ ತಿನ್ನಲ್ಲ ಅಂತಾರಲ್ಲ, ಬರೀ ಸಾಮಾನ್ಯವಾಗಿ ಪುರಿ ಮಾಡೇ ಮಾಡ್ತಿರ್ತೀವಿ, ಆ ಪುರಿ ತಿನ್ನೋಕೆ ಇಷ್ಟಪಡಲ್ಲ ಒಬ್ಬೊಬ್ಬರು, ಗ್ಯಾಸ್ ಟ್ರಬಲ್ ಅಂತ ಹೇಳ್ತಾರೆ ಅಲ್ವಾ, ಅಂಥವ್ರಿಗೆ ನಾವು ಈ ಥರ ಮಾಡಿಕೊಡ್ಬೋದು. ಸ್ವಲ್ಪ ಅಜ್ವಾನ್ ಕಾಳು ಹಾಕಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ಆಮೇಲೆ ಸ್ವಲ್ಪ ಜೀರಿಗೆನ ಹಾಕಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿ, ನಾನು ಕರಿಬೇವೇನು ಹಾಕಿಲ್ಲ. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಸ್ವಲ್ಪ ಜೀರಿಗೆ ಮತ್ತು ಅಜ್ವಾನ್ ಕಾಳು, ಸ್ವಲ್ಪ ಹಸೆ ಖಾರದ ಪೇಸ್ಟು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ಆಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಬೇಕು ನಾವು. ನೋಡಿ, ಇವಾಗ ಕೊತ್ತಂಬರಿ ಸೊಪ್ಪು ಜೀರಿಗೆ ಹಾಕ್ತಾಯಿದ್ದೀನಿ. ನೋಡಿ, ತುಂಬ ಚೆನ್ನಾಗಾಗುತ್ತೆ ಇದು ಮಸಾಲ ಪುರಿ. ಸೇಮ್ ಅದೇ ಪುರಿ ಥರನೇ ಆಗುತ್ತೆ, ಆದರೆ ಮಸಾಲ ಹಾಕಿರೋದ್ರಿಂದ ತುಂಬ ಟೇಸ್ಟ್ ಕೊಡುತ್ತೆ. ಬರೀ ಬಾಯಿಂದನೇ ತಿಂತಾರೆ ಮಕ್ಕಳು ಮಾತ್ರ. ಒಂದ್ಸಲ ಟ್ರೈ ಮಾಡಿರಿ, ನೀವೇ ಹೇಳ್ತೀರಿ ನನಗೆ. ಇವಾಗ ಫಸ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಟರ್ಮರಿಕ್ ಪೌಡ್ರ್ ಹಾಕ್ಕೊಳ್ಳಿ, ಅಂದರೆ ಅರಿಶಿನ ಪುಡಿ ಹಾಕ್ಕೊಳ್ಳಿ. ನಾನು ಹೇಳಲಿಲ್ಲ, ಸೊ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಸ್ವಲ್ಪ ಅರಿಶಿನ ಪುಡಿ ಮತ್ತು ಅಜ್ವಾನ್ ಕಾಳು. ಅಜ್ವಾನ್ ಕಾಳು ಅಂದರೆ ಕೆಲವೊಬ್ರಿಗೆ ಗೊತ್ತಾಗಲ್ಲ, ಹೋಮ್ ಕಾಳು ಅಂತಲೂ ಕರೀತಾರೆ. ಮತ್ತು ಸ್ವಲ್ಪ ಜೀರಿಗೆ, ಉಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು, ಹಸಿ ಖಾರದ ಪೇಸ್ಟು ಹಾಕಿಬಿಟ್ಟು ಈ ಥರ ಎಲ್ಲ ನೀಟಾಗಿ ಕಲಿಸ್ಕೊಳ್ಳಿ. ಮೈದಾ ಹಿಟ್ಟೆಲ್ಲ ಏನು ಮಿಕ್ಸ್ ಮಾಡೋಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ನಾನು, ಗೋಧಿ ಹಿಟ್ಟಿಂದನೇ ಮಾಡಬೇಕು ಪುರಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಅರ್ಧ ಕೆ ಜಿ ಆಗೋಷ್ಟು ತೊಗೊಂಡಿದ್ದೆ ನಾನು. ಸ್ವಲ್ಪ ಎಣ್ಣೆ ಹಾಕ್ತಿ, ಆಮೇಲೆ ನಾವು ನೀರು ಹಾಕ್ಬಿಟ್ಟು ಕಲಿಸ್ಕೋಬೇಕು. ಸ್ವಲ್ಪ ಹಾಕಿ ಎಣ್ಣೆನ. ನೋಡಿ, ನೀವೇನು ಚಪಾತಿ ಹಿಟ್ಟು ಮತ್ತು ಪುರಿ ಹಿಟ್ಟಿಗೇನು ಕಲಿಸ್ಕೊತಿರಲ್ಲ ಅದೇ ಥರನೇ ಕಲಿಸ್ಕೊಳ್ಳಿ. ಮತ್ತು ಅಡುಗೆ ಸೋಡಾನ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಅಡುಗೆ ಸೋಡಾ ಹಾಕಿದ್ವಿ ಅಂದರೆ ಎಟ್ಟಾಗ್ಬಿಡ್ತಾವು. ನೋಡಿ, ಇವಾಗ ನಾನು ಕಲಿಸ್ತಾ ಇದ್ದೀನಿ. ಪುರಿ ಹಿಟ್ಟಿಗೆ ಯಾವ ಥರ ಕಲಿಸ್ತೇವಲ್ಲ ಸೇಮ್ ಟು ಸೇಮ್ ಅದೇ ಥರನೇ ಕಲಿಸ್ಬೇಕು. ನೋಡಿ, ಇವಾಗ ನಾನು ಕಲಸಿದೆ ನೋಡಿ, ಈ ಥರ ಕಲಸಿ ಇದನ್ನು ಒಂದು ಅರ್ಧ ಗಂಟೆ ಬಿಡಬೇಕು, ನಾವು ನೆನೆಯೋಕೆ ಇಡಬೇಕು ಹಿಟ್ಟನ್ನು. ಆವಾಗಲೇ ನಾವು ಮಾಡಬಾರ್ದು. ಈ ಥರ ನೀವು ಕಲಸಿ ಇಟ್ಕೊಳ್ಳಿ. ಈ ಥರ ಕಲಸಿಟ್ಟು ಇದಕ್ಕೆ ಏನಾದರೂ ಒಂದು ಅರ್ಬಿನಾದರೂ ಅಥವಾ ಪ್ಲೇಟನ್ನಾದರೂ ಮುಚ್ಚಿಡಬೇಕು, ನೆನೆಯೋಕೆ ಇಟ್ಬಿಡೋಣ. ಇವಾಗ ಅರ್ಧ ಗಂಟೆ ಆದಮೇಲೆ ನಾನು ಪುರಿನ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಇವಾಗ ಸ್ವಲ್ಪ ಹಿಟ್ಟನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಆದರೆ ಸಾಕು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಆಗ್ತಾವ್ರಿ, ಟ್ರೈ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ, ಎಲ್ಲ ಅರ್ಥಕತಿ. ವಿಡಿಯೋ ಸ್ಕಿಪ್ ಮಾಡಿದರೆ ನಾವು ಯಾವ ಥರ ಮಾಡ್ತೀವಿ, ಏನೇನು ಹಾಕ್ತೀವಿ ಅದಕ್ಕೆ ಅಂತ ಗೊತ್ತಾಗೋದಿಲ್ಲ. ಸ್ವಲ್ಪ ಕೈಗೆ ಎಣ್ಣೆನ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡು ನೀವು ನಾವು ಪುರಿಗೆ ನಾವು ಯಾವ ಥರ ಮಾಡ್ಕೋತೀವಲ್ಲ ಉರುಳಿ ಹುಳ್ಳಿ ಅಂತ ಹೇಳ್ತಾರಲ್ಲ, ಉಳ್ಳಿನ ಆ ಟೈಪ್ ಮಾಡ್ಕೋಬೇಕು. ಹುಳ್ಳಿನ ನಾವು ಸಣ್ಣ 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 ಸಣ್ಣದಾಗಿ ಮಾಡ್ಕೊಳ್ಬೋದು, ಸ್ವಲ್ಪ ದೊಡ್ಡದಾದರೂ ಪರವಾಗಿಲ್ಲ ಮಾಡ್ಕೋಬೋದು. ನೋಡಿ, ಇವಾಗ ನಾವು ಉಳ್ಳಿ ಮಾಡ್ಕೊಂಡು ತೋರಿಸ್ತೀನಿ ನಿಮಗೆ ಎಷ್ಟು ಸೈಜ್ ಇದ್ದರೆ ಸಾಕು ಅಂತ. ನೋಡಿ, ಇಷ್ಟು ಸೈಜನ್ನು ನಾನು ತೊಗೊಂಡಿದ್ದೀನಿ. ನೋಡಿ, ಇಷ್ಟು ದೊಡ್ಡದಾದರೂ ತೊಗೊಳ್ಳಿ, ನಿಮಗೆ ಎಷ್ಟು ಸೈಜ್ ಬೇಕಾಗುತ್ತಲ್ಲ. ಪುರಿ ಸಣ್ಣದು ಬೇಕಾದ್ರೆ ಸಣ್ಣ ಉಳ್ಳಿ ತೊಗೊಳ್ಳಿ, ದೊಡ್ಡದು ಬೇಕಾದರೆ ದೊಡ್ಡದು ಮಾಡ್ಕೊಳ್ಳಿ. ನಾನು ಇಷ್ಟೇ ಇಷ್ಟು ಮಾಡ್ಕೊಂಡು ತೋರಿಸ್ತಿದ್ದೀನಿ. ಇವಾಗ ಇಷ್ಟನ್ನು ನಾನು ಉದ್ಬಿಟ್ಟು ಇಟ್ಕೋತೀನಿ. ಆಮೇಲೆ ಮತ್ತೆ ನಾನು ಉದ್ಬಿಟ್ಟು ಕರ್ಕೊಂಡು ಮತ್ತೆ ಇಟ್ಕೋತೀನಿ. ನೋಡಿ, ನೀವು ಮಧ್ಯಾಹ್ನ ಆದರೂ ತಿನ್ಬೋದು. ಇದಕ್ಕೇನು ಫ್ರೆಂಡ್ಸ್ ಹೇಳ್ತೀನಿ, ಚಟ್ನಿ ಬೇಡ ಮತ್ತು ಪಲ್ಯನೂ ಬೇಡ, ಬರೇ ಬಾಯಿಂದನೇ ಮಕ್ಕಳ ಕೈಯಲ್ಲಿ ಹಿಡ್ಕೊಂಡು ತಿಂತಾರೆ, ಆ ಥರ ಆಗಿರ್ತವೆ. ಬೇಕಾದ್ರೆ ನೀವು ಒಂದೇ ಒಂದು ಸಲ ಟೆಸ್ಟ್ ಮಾಡಿ ನೋಡಿರಿ. ನೋಡಿ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿರಿ ಮತ್ತು ಲೈಕ್ ಮಾಡಿರಿ ಫ್ರೆಂಡ್ಸ್. ಲೈಕ್ ಮಾಡೋದನ್ನು ಮರಿಬೇಡ್ರಿ ಈ ಸಿಸ್ಟರ್ಗೆ. ಬನ್ನಿ, ಇವಾಗ ಪುರಿನ ಲಟ್ಟಿಸಿ ತೋರಿಸ್ತೀನಿ ನಿಮಗೆ. ನೋಡಿ, ಸ್ವಲ್ಪ ಹಿಟ್ಟು ಹಚ್ಕೋಬೇಕ್ರಿ. ಹಿಟ್ಟು ಭಾಳ ಹಚ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಾವು ಅಲ್ಲೇನು ಬಾಂಡ್ಲೆಯಲ್ಲಿ ಎಣ್ಣೆ ಕಾಯಕ್ಕಿಟ್ಟಿರ್ತೀವಲ್ಲ, ಅದು ಏನು ಹಿಟ್ಟು ಏನು ಇರುತ್ತಲ್ಲ, ನಾವು ಹಚ್ಚಿರೋ ಹಿಟ್ಟು ಕೆಳಗಡೆ ಬಂದು ಕುಂತು ಬಿಡುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಸ್ವಲ್ಪನೇ ಹಚ್ಕೊಳ್ಳಿ. ನೋಡಿ, ಒಂದ್ಸಲ ಹಚ್ಕೊಂಡ್ರೆ ಆಗೋಯ್ತು, ಮತ್ತೆ ಹಿಟ್ಟು ಹಚ್ಕೊಳಕ್ಕೆ ಹೋಗ್ಬೇಡಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ, ತುಂಬ ಚೆನ್ನಾಗಿ ಬರ್ತಾವೆ ಪೂರಿ. ನೋಡಿ, ನಿಮ್ಗೆ ಎಷ್ಟು ಸೈಜ್ ಬೇಕಾಗುತ್ತಲ್ಲ ಸ್ವಲ್ಪನೇ ಉದ್ಕೊಳ್ಳಿ. ಭಾಳ ಒತ್ತಿ ಉದ್ದಿದ್ವಿ ಅಂದರೆ ನಾವು ಹರಿದು ಬಿಡ್ತೇವೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಉದ್ಕೊತ ಬನ್ನಿ. ನೋಡಿ, ಇಷ್ಟು ಸೈಜ್ ಆದರೆ ಸಾಕು. ತುಂಬ ಚೆನ್ನಾಗಾಗ್ತವೆ ಫ್ರೆಂಡ್ಸ್. ನೋಡ್ರಿ, ಬೇಕಾರೆ ನೀವೇ ಹೇಳ್ತೀರಿ ನನಗೆ ಕಮೆಂಟ್ ಬಾಕ್ಸ್ ಒಳಗೆ, ಅಷ್ಟು ಚೆನ್ನಾಗಾಗ್ತವೆ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಇಲ್ಲಿ ಎಣ್ಣೆನ ಕಾಯಕ್ಕಿಟ್ಟಿದ್ದೆ, ಇವಾಗ ಪುರಿನ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ ನಾನು. ನೋಡಿ, ತುಂಬ ಮೃದುವಾಗಿ ಬರ್ತವೆ ಇವು, ಎಟ್ಟಿನೂ ಆಗೋದಿಲ್ಲ. ನೋಡಿ, ನನಗೆ ನಮ್ಮ ತಾಯಿಯವರು ಹೇಳಿಕೊಟ್ಟದಂಥ ರೆಸಿಪಿ ಇದು. ನಾನು ನಿಮಗೆಲ್ಲ ನಮ್ಮ ಫ್ರೆಂಡ್ಸಿಗೆಲ್ಲ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನೋಡಿರಿ, ತುಂಬ ಚೆನ್ನಾಗಾಗ್ತವೆ ಫ್ರೆಂಡ್ಸ್. ಹೀಗೆ ಒಂದೊಂದೇ ಒಂದೊಂದೇ ಎರಡು ಮೂರನ್ನು ಹಾಕಿ ನೀವು ಕರಿಯೋದಕ್ಕೆ ಹೋಗಬೇಡಿ. ಒಂದೊಂದೇ ಒಂದೊಂದೇ ಪುರಿನ ಹಾಕಿಬಿಟ್ಟು ಕರ್ಕೋಬೇಕು ನಾವು. ನೋಡಿ, ಈ ಥರ ನಾನು ಎಲ್ಲ ಪುರಿನೂ ಇದೇ ಥರನೇ ಲಟ್ಟಿಸ್ಬಿಟ್ಟು, ಅಂದರೆ ಉದ್ಬಿಟ್ಟು ಕರ್ಕೊಂಡು ಇಟ್ಕೋತಿದ್ದೀನಿ. ನೋಡಿ, ಎಲ್ಲದನ್ನು ನಾನು ನೋಡಿ ಏನೇನು ಹಾಕಿದ್ದೀನಿ, ಯಾವ ಥರ ಮಾಡೋದಂತ ತೋರಿಸಿದ್ದೀನಲ್ಲ, ಒಂದೇ ಒಂದು ಸಲ ಟ್ರೈ ಮಾಡಿರಿ. ವಿಡಿಯೋದೊಳಗೆ ಏನಾದರೂ ತಪ್ಪಿದ್ರೆ ಕ್ಷಮಿಸ್ರಿ. ಎಲ್ಲ ಪುರಿನೂ ನಾನು ಇದೇ ಸ್ವಲ್ಪ ಸ್ವಲ್ಪನೇ ಉದ್ಕೊತ ಕರೆದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡೆ. ಇದಕ್ಕೆ ಸ್ವಲ್ಪ ಆಲೂಗಡ್ಡೆ ಪಲ್ಯ ಮತ್ತು ಕೊಬ್ಬರಿ ಚಟ್ನಿನೂ ಮಾಡಿದ್ದೆ. ಯಾಕಂದರೆ ಅದನ್ನು ಮಾಡೋ ಅವಶ್ಯಕತೆಯೇ ಇಲ್ಲ, ಅಷ್ಟು ಚೆನ್ನಾಗಾಗಿರ್ತವು. ನೋಡಿ, ಇಷ್ಟು ಪುರಿಯನ್ನು ಮಾಡಿ ಇಟ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಾಗಿದ್ದವು ಅಂತ ಹೇಳ್ತೀರಾ ನೀವೇ ನಂಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ತೀರಾ. ದಯವಿಟ್ಟು ನೋಡಿ, ಪೂರ್ತಿ ವಿಡಿಯೋ ನೋಡಿ, ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನೋಡಿ, ಎಷ್ಟು ಎಟ್ಟಿಯಾಗಿಲ್ಲ, ಎಷ್ಟು ಮೃದುವಾಗಿ ಬಂದಿದ್ದಾವು ಅಂತ ಪುರಿ. ನೋಡಿ, ಇದನ್ನು ನೀವು ಚಪಾತಿ ಸಹಿತ ಮಾಡ್ಕೊಂಡು ತಿನ್ಬೋದು ಈ ಥರನೇ. ನೋಡಿ, ಪುರಿ ತಿಂದು ಬೇಜಾರಾದಾಗ ಈ ಥರ ಪುರಿನ ಮಾಡ್ಕೊಳ್ಳಿ. ರೆಡಿ ಆಯಿತು ನೋಡಿ. ಇಲ್ಲಿ ಕೊಬ್ಬರಿ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡಿಟ್ಟಿದ್ದೆ. ಬನ್ನಿ ಫ್ರೆಂಡ್ಸ್, ಮಸಾಲ ಪುರಿ ತಿಂದು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ. ದಯವಿಟ್ಟು ನನಗೆ ಪೂರ್ತಿ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ನಿಮಗೆ. ಧನ್ಯವಾದಗಳು.